జయ దేంద్రజాంత జయ మృత్యుంజయాత్మ జయ శైలేంద్రజాూనో జయ శంభుగృత జయ తారక దర్పఘ్నా జయ విఘ్నేశరానుజా జయ దేంద్రజా మాత జయ పంకజోనా जयशङ्करसम्भूता जय पद्मासनार्चिता जयदाक्षायिणीसूनो जयकाशवनोद्भवा जयभागीरथीसूनो जय पावकसमूभवा जय पद्मजगर्मघ्ना जय वैकुण्ठपूजिता ಜಯ ಭಕ್ತೆವರದ ಜಯ ಭಕ್ತನಾ ಜಯ ಭಕ್ತಪರಾಧೀನಾ ಜಯ ಭಕ್ತ ಪ್ರಿಪೂಜಿ ಜಯಧರ್ಮವತ್ತೇಷ್ಠ ಜಯ ದಾರಿದ್ರ್ಯನಾಶನಾ ಜಯ ಬು್ಧಮ ಶ್ರೇಷ್ಠ ಜಯ ನಾರದ ಸೂನು ಜಯ ಭೋಗೀಶ್ವರಾಧೀಶ ಜಯ ತುಂಬುರು ಸೇವಿತ ಜಯ ಶರ್ತಾರಾಧ ಜಯ ವಲ್ಲಿ ಮನೋಹರ ಜಯ ಯೋಗ ಮಾರಾ ಜಯ ಸುಂದರ ವಿಗ್ರಹ ಜಯ ಸೌಂದರ್ಯ ಕೂಪಾರಯ ವಾಸವಂದಿ ಜಯ ಯೋಗ ಸಮ ಜಯ ಸುಂದರ ವಿಗ್ರಹ ಜಯ ಸೌಂದರ್ಯಕೂರ ಜಯ ವಾಸವರಹಿ ಜಯ ವೇದವಿಂರ ಜಯಷಣೇವ ಜಯ ಭೋವಿ ಜಯೀ ಭ